ಇತಿಹಾಸ ಪ್ರಸಿದ್ಧ ಮಂಗಳೂರಿನ ಪಾಂಡೇಶ್ವರದಲ್ಲಿರುವಂತಹ ಶ್ರೀ ಮುನೀಶ್ವರ ಮಹಾಗಣಪತಿ ದೇವಸ್ಥಾನದಲ್ಲಿ ಈ ಬಾರಿಯೂ ವಿನಾಯಕನ ಚತುರ್ಥಿ ಅದ್ದೂರಿಯಾಗಿ ನಡೆದಿದೆ. ಮಂಗಳೂರು ಪೊಲೀಸ್ ಲೈನ್ ಶ್ರೀ ಮುನೀಶ್ವರ ಮಹಾಗಣಪತಿ ದೇವಸ್ಥಾನದಲ್ಲಿ ವರ್ಷಂಪ್ರತಿ ಆಕರ್ಷಣೀಯವಾಗಿ ಶ್ರೀ ಗಣೇಶ ಚತುರ್ಥಿ ಮಹೋತ್ಸವ ವಿಜೃಂಭಣೆಯಿಂದ ನಡೆದಿದ್ದು, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರ ಶುಭಾಶೀರ್ವಾದ ಹಾಗೂ ಪೂಜ್ಯ ಕುಂಟಾರು ಸುಬ್ರಾಯ ತಂತ್ರಿಯವರ ಸುಪುತ್ರ ಬ್ರಹ್ಮಶ್ರೀ ರವೀಶ ತಂತ್ರಿಯವರ ಮಾರ್ಗದರ್ಶನ ಮತ್ತು ಭಕ್ತ ಜನರ ಉದಾರ ಆಶ್ರಯದಲ್ಲಿ ವಿಜೃಂಭಣೆಯಿಂದ ಜರುಗುತ್ತಿದೆ. ಶ್ರೀದೇವರ ಭಕ್ತಿಪೂರ್ವಕ ಪೂಜಾ ಮಹೋತ್ಸವ ಮತ್ತು ಅದ್ದೂರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದಿದೆ. ತಾರೀಕು 8ರಿಂದ ತಾರೀಕು 10ರ ತನಕ 3 ದಿವಸಗಳಂದು ಶ್ರೀ ಕ್ಷೇತ್ರದಲ್ಲಿ ಮಧ್ಯಾಹ್ನ ಮಹಾ ಅನ್ನ ಸಂತರ್ಪಣೆ ಕೂಡ ನಡೀತಾ ಇದೆ. ತಾರೀಕು 7ರ ಶನಿವಾರದಂದು ಬೆಳಿಗ್ಗೆ ವಿವಿಧ ಪೂಜಾ ವಿಧಿವಿಧಾನದ ಬಳಿಕ ಭಜನಾ ಕಾರ್ಯಕ್ರಮಗಳು, ಮಹಾಪೂಜೆ, ತೆನೆ ಪ್ರಸಾದ ವಿತರಣೆ ನಡೆದಿದೆ. ಹಾಗೆಯೇ ಸಂಜೆ 6:30ರಿಂದ 7:15ರ ತನಕ ನೃತ್ಯಾರ್ಚನೆ, ಬಳಿಕ ಮುಸ್ಸಂಜೆ ಕಂಪು ಸಾಂಸ್ಕೃತಿಕ ವೈಭವ, ಬಳಿಕ ಮಹಾಪೂಜೆ ಕೂಡ ನಡೆದಿದೆ. ಇನ್ನು ತಾರೀಕು 8ರ ಭಾನುವಾರದಂದು ಬೆಳಿಗ್ಗೆ 10:30ಕ್ಕೆ ಭಜನಾ ಕಾರ್ಯಕ್ರಮದ ಬಳಿಕ ಮಧ್ಯಾಹ್ನ 12 ಗಂಟೆಗೆ ಮಹಾಪೂಜೆ ಮತ್ತು ಸಾರ್ವಜನಿಕ ಮಹಾ ಅನ್ನ ಸಂತರ್ಪಣೆ ಜರುಗಿದೆ. ಮಧ್ಯಾಹ್ನ 2 ಗಂಟೆಯಿಂದ ಭಜನಾ ಕಾರ್ಯಕ್ರಮಗಳು ನಡೆದಿದ್ದು, ಸಂಜೆ 6:30ಕ್ಕೆ ಕಾರ್ಯಕ್ರಮ ವೈವಿಧ್ಯ ಪ್ರಸ್ತುತಿ ಜ್ಞಾನೋದಯ ಮಹಿಳಾ ಮಂಡಳಿ ಪೊಲೀಸ್ ಲೈನ್ ಇವರಿಂದ. ಹಾಗೆಯೇ ರಾತ್ರಿ 8:30ಕ್ಕೆ ಮಹಾಪೂಜೆ, ರಾತ್ರಿ 9 ಗಂಟೆಗೆ ಮಹಿಷವಧೆ ಕಿರು ಯಕ್ಷಗಾನ ಕೂಡ ಪ್ರದರ್ಶನಗೊಂಡಿದೆ. ಈ ನಡೆದಂತಹ ಗಣೇಶ ಮಹೋತ್ಸವದಲ್ಲಿ ಊರ ಪರವೂರ ಭಕ್ತರು ಭಾಗವಹಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾದರು. ಇನ್ನು ಚೌತಿ ಗಣಪನ ಅದ್ದೂರಿ ಶೋಭಾಯಾತ್ರೆಯು ಪೊಲೀಸ್ ಲೈನ್ ಶ್ರೀ ಮುನೀಶ್ವರ ಮಹಾಗಣಪತಿ ಕಲಾಮಂಟಪದಿಂದ ಆರಂಭವಾಗಿ ಅಗ್ನಿಶಾಮಕ ಕಚೇರಿ, ಪಾಂಡೇಶ್ವರ ಪೊಲೀಸ್ ಠಾಣೆ ರಸ್ತೆ, ಜಿಲ್ಲಾ ಪೊಲೀಸ್ ಕಚೇರಿ ರಸ್ತೆ, ಬಂದರು ಪೊಲೀಸ್ ಠಾಣೆ ರಸ್ತೆ, ಬಜಲಕೆರೆ ರಸ್ತೆಯಾಗಿ ಭವಂತಿ ರಸ್ತೆ ಮುಖೇನ ರಥಬೀದಿ ಕುರ್ತೇರಿ ಶ್ರೀ ಮಹಾಮತಿ ಕ್ಷೇತ್ರದ ಕೆರೆಯ ಬಳಿ ಶ್ರೀದೇವರ ವೈಭವದ ಮಹಾಪೂಜೆಯೊಂದಿಗೆ ಜಲಸ್ತಂಭನ ಪ್ರಕ್ರಿಯೆ ಕೂಡ ನೆರವೇರಿಸಲಾಗಿದೆ.
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ. ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ, ಎಲ್ಲಿದೆ?
देखो देखो क्या वो पेड़ है, चादर ओढ़े या खड़ा कोई। हे, देखो देखो क्या वो पेड़ है, चादर ओढ़े या खड़ा कोई। बारिश है या आसमान ने छोड़ दिए हैं नल खुले कहीं। हो, हम जैसे देखे ये जहां है वैसा ही, जैसी नजर अपनी।
ಶ್ರೀ ಮುನೀಶ್ವರ ಮಹಾಗಣಪತಿ ದೇವಸ್ಥಾನ ಪಾಂಡೇಶ್ವರ, ಇದರ ಪ್ರಧಾನ ಅರ್ಚಕರಾದಂತಹ ಪ್ರಸನ್ನ ಭಟ್ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಅಭಿಪ್ರಾಯ ಹಂಚಿಕೊಳ್ಳೋಣ.
ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮೊದಲನೇದಾಗಿ ಎಲ್ಲ ಭಕ್ತ ಜನರಿಗೂ ಸಹ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ವಿಶೇಷವಾಗಿ ಮುನೀಶ್ವರ ಮಹಾಗಣಪತಿ ಕ್ಷೇತ್ರದಲ್ಲಿ ಎಲ್ಲ ರೀತಿಯ ಅಂತ ಒಂದು ಪೊಲೀಸ್ ಅಧಿಕಾರಿ ಸಿಬ್ಬಂದಿ ವರ್ಗದವರು ಸೇರಿಕೊಂಡು ಬಹಳ ವರ್ಷದಿಂದಲೂ ಸಹ ಚೌತಿಯ ಒಂದು ವಿಜೃಂಭಣೆಯ ಉತ್ಸವವನ್ನು ಆಚರಿಸಿಕೊಳ್ತಾ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಈ ವರ್ಷವೂ ಸಹ ಆಚರಿಸಿಕೊಂಡಿದ್ದೇವೆ. ಇಲ್ಲಿಗೆ ಹೆಸರೇ ಪೊಲೀಸ್ ಗಣಪತಿ ಅಂತೇಳಿ. ಯಾಕೆ ಹೇಳಿದರೆ ಪೊಲೀಸರು, ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಎಲ್ಲ ರೀತಿಯ ಅಂತ ಒಂದು ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿಕೊಂಡು ಅವರ ನಿರ್ದಿಷ್ಟವಾದಂಥ ಒಂದು ವೇಳೆಯಲ್ಲಿ ಅವರ ಕರ್ತವ್ಯವನ್ನು ನಿಭಾಯಿಸಿಕೊಂಡು ಈ ಒಂದು ಕ್ಷೇತ್ರಕ್ಕೆ ಬಂದು ದುಡಿದುಕೊಂಡು ಆ ಒಂದು ಕ್ಷೇತ್ರದ ದೇವರ ಅನುಗ್ರಹದಿಂದ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಹಾಗಾಗಿ ಪೊಲೀಸ್ ಗಣಪತಿ ಅಂದರೆ ಅವರಿಗೆ ಅಷ್ಟು ಭಕ್ತಿ ಅಂತೇಳಿ. ಹಾಗಾಗಿ ಇವತ್ತಿನ ಬೆಳಗಿನ ಸಮಯದಲ್ಲಿ ವಿಶೇಷವಾಗಿ 8:24ರ ಶುಭಲಗ್ನದಲ್ಲಿ ಮಹಾಗಣಪತಿ ದೇವರ ಪ್ರತಿಷ್ಠೆ, ಹಾಗೆ ಮಹಾಗಣಪತಿ ಹೋಮ, ಅದೇ ರೀತಿಯಲ್ಲಿ ತೆನೆ ಪ್ರಸಾದ ವಿತರಣೆ, ಮಧ್ಯಾಹ್ನ 12ವರೆಗೆ ವಿಶೇಷವಾಗಿ ಮುನೀಶ್ವರ, ಅದೇ ರೀತಿಯಲ್ಲಿ ಮಹಾಗಣಪತಿ ದೇವರ, ಹಾಗೆ ಚೌತಿ ಮಹಾಗಣಪತಿ ದೇವರ ವಿಗ್ರಹದ ಪೂಜೆ ಎನ್ನುವಂಥದ್ದು ನೆರವೇರಿರ್ತದೆ. ಅದೇ ರೀತಿಯಲ್ಲಿ ವಿಶೇಷವಾಗಿ 5 ದಿವಸದ ವಿಜೃಂಭಣೆಯ ಆ ಒಂದು ಪೂಜೆ, ವಿಧ ವಿಧವಾದಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಗೆ ರಂಗಪೂಜೆ ಮಧ್ಯಾಹ್ನ ಕಾಲದಲ್ಲಿ, ಹಾಗೆ ಸಾಯಂಕಾಲದಲ್ಲಿ ರಂಗಪೂಜೆ, ಇನ್ನಿತರ ಒಂದು ಎಲ್ಲ ರೀತಿಯ ಅಂತ ಒಂದು ಭಕ್ತಿಯಿಂದ ಶ್ರದ್ಧೆಯಿಂದ ದೇವರ ಸತ್ಕರ್ಮ ಎನ್ನುವಂಥದ್ದು ಆಗ್ತಾ ಹೋಗ್ತದೆ. ಹಾಗೆ 5ನೇ ದಿವಸದಲ್ಲಿ ದೇವರ ಸಾಯಂಕಾಲದ ಪೂಜೆ ನಂತರದಲ್ಲಿ ಜಲಸ್ತಂಭನದ ಪ್ರಕ್ರಿಯೆ ಎನ್ನುವಂಥದ್ದು ನಡೀತದೆ. ಹೀಗೆ ಈ ಒಂದು ಚೌತಿಯ ಉತ್ಸವವನ್ನು 5 ದಿವಸದಲ್ಲಿ ವಿಶೇಷವಾಗಿ ಆಗ ಹೇಳಿದಾಗೆ ಎಲ್ಲ ರೀತಿಯ ಅಂತ ಒಂದು ಪೊಲೀಸ್ ಅಧಿಕಾರಿ ಸಿಬ್ಬಂದಿ ವರ್ಗದವರು ಬಹಳ ವಿಜೃಂಭಣೆಯಿಂದ, ಯಾಕೆ ಹೇಳಿದರೆ ಇದಕ್ಕೆ ಇತಿಹಾಸವನ್ನು ಹುಡುಕ್ಲಿಕ್ಕೆ ಹೋದರೆ ಇತಿಹಾಸ ಇಲ್ಲ ಅಂತೇಳಿ. ಯಾಕೆ ಹೇಳಿದರೆ ಬಹಳ ಹಿಂದಿನಿಂದಲೂ ಇಲ್ಲಿ ಯಾವಾಗ ಪೊಲೀಸ್ ಈ ಒಂದು ವಸತಿ ಸಮುಚ್ಚಯ, ವಸತಿ ಗೃಹ ಎನ್ನುವಂಥದ್ದು ಆರಂಭವಾಯಿತೋ ಆವತ್ತಿನಿಂದಲೂ ಸಹ ಇಲ್ಲಿ ಈ ಒಂದು ಗಣಪತಿಯ ವಿಗ್ರಹವನ್ನು ಸಣ್ಣದಾಗಿ ಆರಾಧನೆ ಮಾಡ್ತಾಯಿದ್ರು. ಇತ್ತೀಚಿನ ದಿವಸದಲ್ಲಿ ದೊಡ್ಡ ವಿಗ್ರಹವನ್ನು ತಂದು ಆರಾಧನೆ ಪೂಜೆಯನ್ನು ಮಾಡಿಕೊಂಡು ಬರುವಂಥದ್ದು ವಾಡಿಕೆ ಅಂತೇಳಿ. ಹಾಗಾಗಿ ಈ ವರ್ಷವೂ ಸಹ ಎಲ್ಲ ರೀತಿಯ ಅಂತ ಪೂಜೆಯನ್ನೆಲ್ಲ ಮಹಾಗಣಪತಿಯವರಿಗೆ ಅರ್ಪಣೆಯನ್ನು ಮಾಡಿದ್ದೇವೆ. ಎಲ್ಲ ರೀತಿಯ ಅಂತ ಒಂದು ಲೋಕದ ಹಿತಕ್ಕೆ ಮಹಾಗಣಪತಿಯವರು ಎಲ್ಲರಿಗೂ ಸಹ ಒಳ್ಳೆ ರೀತಿಯ ಅಂತ ಒಂದು ಆರೋಗ್ಯ ಪೂರ್ಣ ದೀರ್ಘಾಯುಷ್ಯ, ಅವರವರ ಮನಸ್ಸಿನ ಪ್ರಾರ್ಥನೆ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸಿಕೊಡಲಿ ಹೇಳುವಂಥ ಒಂದು ಪ್ರಾರ್ಥನೆಯನ್ನು ನಿಮ್ಮ ಈ ಒಂದು ವಾಹಿನಿಯ ಮೂಲಕವಾಗಿ ಎಲ್ಲ ರೀತಿಯ ಅಂತ ಒಂದು ಭಕ್ತ ಜನರಿಗೂ ಸಹ ನನ್ನ ಆ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ.